ನಮಗೆ ಲಾಸ್ಟ್ ಇಯರ್ ಒಂದೂವರೆ ಸಾವಿರ ಇದು ನಕ್ಷತ್ರ ಆಮೆ ಹೇಳ್ತಾರೆ, ಅದು ಏರ್ಪೋರ್ಟಿಂದ ಸೀಸಾಗಿ ಬಂದಿತ್ತು. ಸೊ ಅದೆಲ್ಲ ಬ್ಯಾಗಲ್ಲಿ ತುಂಬಿಟ್ಟು ಯಾರು ಮಾರಾಟ ಮಾಡೋಕ್ಕೆ ಫಾರಿನ್ ಕಂಟ್ರಿಗೆ ಮಾರಾಟ ಮಾಡೋಕ್ಕೆ ಹೋಗ್ತಾಯಿದ್ರು. ಸಿ ಐ ಡಿ ಫಾರೆಸ್ಟಲ್ಲಿ ಸೀಸ್ ಮಾಡ್ಕೊಂಡು ನಮಗೆ ಕೊಟ್ಟಿದ್ದು. ಇನ್ನೊಂದು ನಮಗೆ ಏನು ಕೇಸಸ್ ಸಿಗುತ್ತೆ, ಹಿಂಗೆ ಆಮೆ ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ. ಸೊ ಆಮೆಗೆ ಜನ ಏನು ಮಾಡ್ತಾರೆ, ಪೂಜಿಸ್ತಾರೆ. ಸೊ ಈಗ ಈ ಫೋಟೋಯಲ್ಲಿ ಕಾಣ್ತಾ ಇದೆ, ಇಲ್ಲಿ ಒಂದು ರೆಡ್ ಮಾರ್ಕ್ ಇದೆ, ಅವರೆಲ್ಲ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಅವ್ರಿಗೆ ಗೊತ್ತಾಗಲ್ಲ, ಎರಡು ಥರ ಆಮೆ ಇರುತ್ತೆ, ಒಂದು ನೀರಲ್ಲಿ ಇರುತ್ತೆ, ಒಂದು ಮಣ್ಣಲ್ಲಿ ಇರುತ್ತೆ. ಆ ಮಣ್ಣು ಅವು ಮಣ್ಣು ಆಮೆ ತೊಗೊಂಡು ನೀರಲ್ಲಿ ಹಾಕಾದ್ಮೇಲೆ ಅದಕ್ಕೆ ನಿಮೋನಿಯಾ ಆಗಿಬಿಟ್ಟು ಸತ್ತೋಗ್ಬಿಡುತ್ತೆ. ಸೊ ಈ ಥರ ಬೇಡ. ಈಗ ನೋಡಿ, ಅವ್ರ ಮನೆಯಲ್ಲಿ ಸರಿಯಾಗಿ ಊಟ ಕೊಡಲ್ಲ, ಸರಿಯಾಗಿ ಎನ್ವೈರ್ಮೆಂಟ್ ಕೊಡಲ್ಲ, ಅಥವಾ ಇದೆಲ್ಲ ಚರ್ಮ ಎಲ್ಲ ಹೋಗ್ಬಿಡೋದು, ಶೆಲ್ಲೆಲ್ಲ ಮುರಿದೋಗೋದು, ಆಮೇಲೆ ಈ ಥರ ಎಲ್ಲ ಕೈ ಕಾಲೆಲ್ಲ ಆಚೆ ಬಿದ್ದಿರೋದು, ಒಳಗಡೆ ಹೋಗಲ್ಲ, ಅದು ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಥರ ಕೇಸಸ್ ನಮಗೆ ಬರ್ತಾ ಇದೆ. ಆಮೇಲೆ ನಾವು ಏನು ಹೇಳ್ಕೊಡ್ತಾ ಇದ್ದೀವಿ, ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರ ನೀವೆಲ್ಲ ಇದು.
ಮೆಣಸಿನ್ಕಾಯಿ ಅದಕ್ಕೆ ತುಂಬ ಇಷ್ಟವಾದ ಆಹಾರ. ಹೌದು. ಸೊ ಹಾಗಾಗಿ ಅಲ್ಲಿಗೆ ಅದನ್ನು ಡಯಟಲ್ಲಿ ಹೋಗುತ್ತೆ. ಬಟ್ ಇವತ್ತುವರೆಗೂ ಯಾವುದೇ ಥರದ ವಿಷಕಾರಿ ಹಾವುಗಳಾಯಿತು, ನಾವು ಹೆಚ್ಚಾಗಿ ರೆಸ್ಕ್ಯೂ ಮಾಡಿರೋದು ಹಾವುಗಳೇ. ಅಂದಾಜು ಒಂದು ಮುನ್ನೂರು ಕೆ ಜಿವರೆಗೂ ಫ್ರೂಟ್ಸ್ ಹೋಗುತ್ತೆ ಡಯಟಲ್ಲಿ.
ಓಕೆ, ಅಂದರೆ ಪರ್ ಮಂತಾ ಅಥವಾ ಇಯರಾ?
ಇಲ್ಲ ಇಲ್ಲ, ವೀಕ್ಲಿ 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 ಈಗ ನಮ್ಮಲ್ಲಿ ಇಲ್ಲಿದೆ ಅಲ್ವಾ ಮೇಡಮ್?
ವೀಕ್ಲಿ ಅಷ್ಟು ಬೇಕಾಗುತ್ತೆ?
ಸೊ ನಾವು ಇನ್ನೊಂದು ಏನು ಹೇಳ್ಕೊಡ್ತಾ ಇದ್ದೀವಿ, ಇಲ್ಲಿ ಏನಕ್ಕೆ ಬರುತ್ತೆ, ಊಟ ಸಿಗತ್ತೆ ಬರುತ್ತೆ.
ಬೇಡ ಅಂತ.
ಊಟ ಎಲ್ಲಿ ಸಿಗತ್ತೆ, ನಾವು ಎಲ್ಲ ಗಲೀಜು ಇಡ್ತೀವಿ, ಅದಕ್ಕೆ ಸಿಗತ್ತೆ. ನಾವು ಪ್ರಾಪರ್ ವೇಸ್ಟ್ ಡಿಸ್ಪೋಸಲ್ ಮಾಡಾದ್ಮೇಲೆ, ವೇಸ್ಟಿಗೆ ಪ್ರಾಪರ್ ಸೆಗ್ರಿಗೇಟ್ ಮಾಡಾದ್ಮೇಲೆ ಅದು ಇಲ್ಲಿದ್ದು ಎಲ್ಲ ಪ್ರಾಬ್ಲಮ್ ಕಡಿಮೆ ಆಗುತ್ತೆ. ಆಮೇಲೆ ನಿಮಗೆ ಯಾವ ಕಡೆಯಿಂದ ಇಲ್ಲಿ ಬರ್ತಾ ಇದೆ ಆ ಜಾಗಕ್ಕೆ ನೀವು ಬೇರೆ ಥರ ಮೆಥಡ್, ಸಿಮೆಂಟ್ ಮಾಡೋದು, ಪೈಪ್ಲೈನ್ ಮಾಡೋದು, ಅದು ಎಲ್ಲ ನೀವು ಪ್ರಯತ್ನ ಮಾಡ್ಬೋದು. ಈ ಈ ಥರ ನಾವು ಹೇಳ್ಕೊಡ್ತಾ ಇದ್ದೀವಿ. ಸೊ ದಯವಿಟ್ಟು ಇದು ಯೂಸ್ ಮಾಡಬಾರ್ದು, ಬೇರೆ ಥರ ಮೆಥಡ್ ನೀವು ಯೂಸ್ ಮಾಡಬೇಕು ಮಾಡ್ಕೊಂಡು ಹೇಳ್ಕೊಡ್ತೀವಿ.
ಈ ಈ ಗ್ಲೂ ಟ್ರ್ಯಾಪ್ ಅನ್ನೋದು ಬಂದ್ಬಿಟ್ಟು ಆನಿಮಲ್ ವೆಲ್ಫೇರ್ ಬೋರ್ಡ್ ಅಂತ ಇದೆ, Animal Welfare Board of India ಅಂತ. ಅವರು ಅದನ್ನು ನಿಷೇಧಿಸಿದ್ದಾರೆ. ಸುಮಾರು ಒಂದು ಏಳೆಂಟು ವರ್ಷ ಆಯ್ತಲ್ಲ, ಅದು ಸೇಲ್ ಆಗ್ತಾ ಇದೆ.
ಆದರೂ ಇದು ಸೇಲ್ ಆಗ್ತಾ ಇದೆ.
ನೀವು ಬಂದ್ಬಿಟ್ಟು ಮೊನ್ನೆ ಬಂದ್ಬಿಟ್ಟು ನಾನು ಆನ್ಲೈನ್ ಹುಡುಕಿದಾಗ ಇರಲಿಲ್ಲ, ಬಟ್ ಯಾವುದೇ ಸಣ್ಣ ಪುಟ್ಟ ಅಂಗಡಿಗೆ ಹೋದರೂ ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ.
ಸೇಲ್ ಆಗ್ತಾಯಿದೆ.
ಸೊ ಅದು ನಿಷೇಧಿಸೋರು ಕೂಡ ನಿಮ್ಗೆ ಗೊತ್ತಲ್ಲ, ನಮ್ಮ ದೇಶದಲ್ಲಿ ಬಂದ್ಬಿಟ್ಟು ಆ ಕಾನೂನು ಬಂದ್ಬಿಟ್ಟು ಯಾರು ಎನ್ಫೋರ್ಸ್ ಮಾಡೋದು ಅನ್ನೋದು. ಅದು ಅಲ್ಲದೆ ಸುಮಾರು ಮೂವತ್ತು ರಾಜ್ಯಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ ಇಂಡಿಯಾದಲ್ಲಿ ಪ್ರತಿಯೊಂದು ರಾಜ್ಯ ಸರ್ಕಾರವು ಇದನ್ನು ನಿಷೇಧ ಮಾಡಿದ್ದಾರೆ. ಆದರೂ ಸಹ ಅಂಗಡಿಗಳು ಸಿಗ್ತಾ ಇದೆ. ಸೊ ಜನಕ್ಕೆ ಆ ತಿಳುವಳಿಕೆ ಸ್ವಲ್ಪ ಮೂಡಿಸ್ಬೇಕು. ಯಾಕಂದರೆ ಅದು ಇಲಿಯಾಗಿರಲಿ ಹಾವಾಗಿರಲಿ, ಯಾವುದೇ ಪ್ರಾಣಿ ಅದು ಸಾಯೋದಾಗಿದ್ರೆ ತುಂಬ ಕ್ರೂರವಾಗಿ ಸಾಯುತ್ತೆ, ತುಂಬ ಕಷ್ಟಪಟ್ಟು ನರಳಾಡಿ, ಸೊ ಅದೇ ಹೇಳ್ತೀನಲ್ಲ, ಊಟ ಇಲ್ಲದೆ ಚರ್ಮ ಎಲ್ಲ ಕಿತ್ತೋಗಿ ಕೈ ಕಾಲೆಲ್ಲ ಕಿತ್ತೋಗಿ ಸಾಯುತ್ತೆ ಅದು. ಅದು ಯಾವುದೇ ಪ್ರಾಣಿ ಇದ್ದರೂ ಆ ಥರ ಸಾಯಿಸೋದು ಸರಿಯಲ್ಲ. ದಯವಿಟ್ಟು ಅದನ್ನು ಬಳಸಬೇಡಿ ಅಂತ ಹೇಳಬೇಕು.
ಇನ್ನೊಂದು ನಮಗೆ ಏನು ಕೇಸಸ್ ಸಿಗುತ್ತೆ, ಹಿಂಗೆ ಆಮೆ ಸದ್ಯಕ್ಕೆ ನಮ್ಮ ಹತ್ರ ಇಲ್ಲ. ಸೊ ಆಮೆಗೆ ಜನ ಏನು ಮಾಡ್ತಾರೆ, ಪೂಜಿಸ್ತಾರೆ. ಸೊ ಈಗ ಈ ಫೋಟೋಯಲ್ಲಿ ಕಾಣ್ತಾ ಇದೆ, ಇಲ್ಲಿ ಒಂದು ರೆಡ್ ಮಾರ್ಕ್ ಇದೆ, ಅವರೆಲ್ಲ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಅವ್ರಿಗೆ ಗೊತ್ತಾಗಲ್ಲ, ಎರಡು ಥರ ಆಮೆ ಇರುತ್ತೆ, ಒಂದು ನೀರಲ್ಲಿ ಇರುತ್ತೆ, ಒಂದು ಮಣ್ಣಲ್ಲಿ ಇರುತ್ತೆ. ಆ ಮಣ್ಣು ಅವು ಮಣ್ಣು ಆಮೆ ತೊಗೊಂಡು ನೀರಲ್ಲಿ ಹಾಕಾದ್ಮೇಲೆ ಅದಕ್ಕೆ ನಿಮೋನಿಯಾ ಆಗಿಬಿಟ್ಟು ಸತ್ತೋಗ್ಬಿಡುತ್ತೆ. ಸೊ ಜನಗೆ ಫಸ್ಟ್ ಆಫ್ ಆಲ್ ಯಾವ ಥರ ಆಮೆ ಇದೆ, ಅದು ಹೆಂಗೆ ಮೇಂಟೈನ್ ಮಾಡಬೇಕು ಗೊತ್ತಿಲ್ಲ. ಆಮೇಲೆ ಈ ಥರ ಎಲ್ಲ ನೈನ್ಟೀನ್ ಸೆವೆಂಟಿ ಟು ಆ್ಯಕ್ಟ್ ಪ್ರಕಾರ ಇದು ಎಲ್ಲ ಮನೇಲಿ ಇಡಬಾರ್ದು. ಸೊ ಇದು ಎಲ್ಲ ಏನು ಫೋಟೋ ಕಾಣ್ತಾ ಇದೆ, ನಮಗೆ ಲಾಸ್ಟ್ ಇಯರ್ ಒಂದೂವರೆ ಸಾವಿರ ಇದು ನಕ್ಷತ್ರ ಆಮೆ ಹೇಳ್ತಾರೆ, ಅದು ಏರ್ಪೋರ್ಟಿಂದ ಸೀಸ್ ಆಗಿ ಬಂದಿತ್ತು. ಸೊ ಅದೆಲ್ಲ ಬ್ಯಾಗಲ್ಲಿ ತುಂಬಿಟ್ಟು ಯಾರು ಮಾರಾಟ ಮಾಡೋಕ್ಕೆ ಫಾರಿನ್ ಕಂಟ್ರಿಗೆ ಮಾರಾಟ ಮಾಡೋಕ್ಕೆ ಹೋಗ್ತಾಯಿದ್ರು. ಸಿ ಐ ಡಿ ಫಾರೆಸ್ಟಲ್ಲಿ ಸೀಸ್ ಮಾಡ್ಕೊಂಡು ನಮಗೆ ಕೊಟ್ಟಿದ್ದು. ಸೊ ಈ ಥರ ನಮಗೆ ಬಾಕ್ಸಲ್ಲಿ ಸಿಕ್ಕಿತ್ತು.
ಎಷ್ಟು ಅಂತ ಅವತ್ತಿನ ದಿನ ಐನೂರೇನೋ, ಹಾಂ, ಒಂದೇ ದಿನ,
ತೌಸಂಡ್ ಫೈವ್ ಹಂಡ್ರೆಡ್ ತೌಸ್
One thousand one hundred and thirty two
ಹಾಂ
ಹಾಂ, ಒಂದೇ ದಿನ ಒಂದು
accurate.
So ಸೊ ಈ ಥರ ಬೇಡ.
ದಿನ ನಮ್ಗೆ ಅಷ್ಟೊಂದು
ಈಗ ನೋಡಿ, ಅವ್ರ ಮನೆಯಲ್ಲಿ ಸರಿಯಾಗಿ ಊಟ ಕೊಡಲ್ಲ, ಸರಿಯಾಗಿ ಎನ್ವೈರ್ಮೆಂಟ್ ಕೊಡಲ್ಲ, ಅಥವಾ ಇದೆಲ್ಲ ಚರ್ಮ ಎಲ್ಲ ಹೋಗ್ಬಿಡೋದು, ಶೆಲ್ಲೆಲ್ಲ ಮುರಿದೋಗೋದು, ಆಮೇಲೆ ಈ ಥರ ಎಲ್ಲ ಕೈ ಕಾಲೆಲ್ಲ ಆಚೆ ಬಿದ್ದಿರೋದು, ಒಳಗಡೆ ಹೋಗಲ್ಲ, ಅದು ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಸೊ ಈ ಥರ ಕೇಸಸ್ ನಮಗೆ ಬರ್ತಾಯಿದೆ. ಆಮೇಲೆ ನಾವು ಏನು ಹೇಳ್ಕೊಡ್ತಾ ಇದ್ದೀವಿ, ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರ ನೀವೆಲ್ಲ ಇದು ಇಡೋಕ್ಕೆ ಆಗಲ್ಲ, ಆಮೇಲೆ ಇಡಬಾರ್ದು. ಇನ್ನೊಂದು ಏನು ನಡೀತಾ ಇದೆ, ಇದು ಇಡ್ತಾ ಇಲ್ಲ ಅಥವಾ ಏನು ಇಡ್ತಾ ಇದ್ದಾರೆ, ರೆಡಿಯರ್ ಸ್ಲೈಡರ್. ಇಲ್ಲಿ ಕೆಂಪು ಕಲರ್ ಇರುತ್ತೆ, ರೆಡಿಯರ್ ಸ್ಲೈಡರ್ ಹೇಳ್ತಾರೆ, ಚಿಕ್ಕದು ಇರುತ್ತೆ, ಪೆಟ್ ಶಾಪಲ್ಲಿ ಮಾರ್ತಾರೆ.
Pet ಶಾಪ್ಗಳಲ್ಲೆಲ್ಲ ಸಹಜವಾಗಿ ಸಿಗುತ್ತೆ.
ಅದು ಎಲ್ಲ ಫಾರಿನ್ ಕಂಟ್ರಿಯಿಂದ ಬರ್ತದೆ. ಅದು ಏನಾಗುತ್ತೆ, ನಾವು ಆಮೆಗೆ ಸರಿಯಾಗಿ ನೀರು ಚೇಂಜ್ ಮಾಡಿಲ್ಲ, ಮ್ಯಾನೇಜ್ಮೆಂಟ್ ಮಾಡಿಲ್ಲ, ತೋ ನೀರಿಂದ ವಾಸನೆ ಬರುತ್ತೆ. ಆ ವಾಸನೆ ತಡೆಯೋಕ್ಕೆ ಆಗಲ್ಲ ಅಂತ ಜನ ಏನು ಮಾಡ್ತಾರೆ, ಅದು ತಗೊಂಡು ಪಕ್ಕದ ಕೆರೆಯಲ್ಲಿ ಬಿಟ್ಬಿಡ್ತಾರೆ. ಸೊ ಇದು ಏನಾಗ್ತಾಯಿದೆ, ಆ ಆಮೆ ಈಗ ಈ ಎಲ್ಲ ಆಮೆಗೆ ಇರೋಕ್ಕೆ ಬಿಡ್ತಾಯಿಲ್ಲ. ಸೊ ನಾವು ಏನು ಮಾಡ್ತಾಯಿದ್ದೀವಿ, ನಾವು ನಮ್ಮ ಎನ್ವೈರ್ಮೆಂಟ್ಗೆ ಹಾಳು ಮಾಡ್ತಾಯಿದ್ದೀವಿ. ಸೊ ನೀವು ಈ ಆಮೆನೇ ಬೇಡ, ಯಾವ ಆಮೆನೇ ಬೇಡ, ನೀವೆಲ್ಲ ಸಾಕಬಾರ್ದು, ನಿಮಗೆ ಮ್ಯಾನೇಜ್ಮೆಂಟ್ ಗೊತ್ತಿಲ್ಲ, ರೆಡಿಯರ್ ಸ್ಲೈಡರ್ ನಿಮಗೆ ಸಾಕೋಕ್ಕೆ ಆಗ್ತಾಯಿಲ್ಲ. ಸೊ ಯಾವ ಝೂ ಅಲ್ಲಿ ಪ್ರಾಣಿ ಯಾವ ಒಂದು ಇದೆ ಜಾಗ ಅಲ್ಲಿ ಎಲ್ಲ ಕೊಡ್ಬೋದು, ಬಟ್ ನಿಮ್ಮ ಸುತ್ತಮುತ್ತ ಕೆರೆಯಲ್ಲಿ ಬಿಡಬಾರ್ದು. ಯಾಕೆ ಅದು ನಮ್ಮ ಎನ್ವೈರ್ಮೆಂಟ್ಗೆ ಹಾಳು ಮಾಡ್ತಾಯಿದೆ, ಪ್ಲಸ್ ನಮ್ಮ ನಮ್ಮ ಭಾರತ ದೇಶದ್ದು ಇಂಡಿಯನ್ ಸ್ಪೀಸೀಸ್ಗೆ ಸಾಯಿಸ್ತಾ ಇದೆ.
ನಮ್ಮ ಇಂಡಿಯನ್ ಸ್ಪೀಶೀಸ್.
ಸೊ ಅದಕ್ಕೆ ಅದೆಲ್ಲ ಮಾಡಬಾರ್ದು ಮಾಡ್ಕೊಂಡು ನಾವು ಒಂದು ಹೇಳ್ಕೊಡ್ತೀವಿ.
ಇದಕ್ಕೆ ಫ್ಲ್ಯಾಪ್ ಶೆಲ್ ಟರ್ಟಲ್ ಅಂತ ಕರೀತಾರೆ. ಇಲ್ಲೇನು ಕಾಣಿಸ್ತಾ ಇದೆ, ಇದು ಯಾರೋ ಮನೆಯಲ್ಲಿ ಸಾಕೊಂಡಿದ್ರು. ಸೊ ಅವರು ಅದೇ ಫುಡ್ ಡಯಟ್ ಮತ್ತು ಇದು ಸರಿಯಾಗಿ ಕೊಡದೇ ಇರೋ ಕಾರಣ ಈ ಹಾಲತಲ್ಲಿ ನಮ್ಮಲ್ಲಿ ಬಂದಿತ್ತು. ಸೊ ಇದನ್ನು ಪುನಃ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿ ಹಲವಾರು ಒಂದು ಮೂರರಿಂದ ನಾಲ್ಕು ತಿಂಗಳವರೆಗೆ ಶ್ರಮಪಟ್ಟು ಡಾಕ್ಟರ್ಸ್ಗಳು ಇದನ್ನು ನೋಡ್ಕೊಂಡು ಇದರ ಎಲ್ಲ ಏನೇನು ಟ್ರೀಟ್ಮೆಂಟ್ಸ್ ಮಾಡಬೇಕು. ಮತ್ತು ಇದೆಲ್ಲ ಕಂಪ್ಲೀಟ್ ಸಾಫ್ಟ್ ಶೆಲ್ ಇರುತ್ತೆ, ಇದ್ರ ಮೇಲೆ ಏನಿರುತ್ತೆ ಹಾರ್ಡ್ ಶೆಲ್ ಇರಲ್ಲ. ಇದು ನೀರಲ್ಲಿ ಇರುವಂಥ ಪ್ರಾಣಿ ಇದು. ಮತ್ತು ಅದರಲ್ಲೇ ಇದು ಎರಡು ಬಂದು ನಕ್ಷತ್ರ ಆಮೆ ಅಂತ ಕರೀತಾರೆ. ಇದು ಸಹ ಅದೇ ಪೂಜೆ ಮಾಡ್ತಾ ಇದ್ರು ಅಂತಂದು ಹೇಳಿದ್ರಲ್ವ, ಇದು ಕಾನೂನು ಪ್ರಕಾರ ಇದು ಸಾಕಬಾರ್ದು ಮನೆಯಲ್ಲಿ. ಸೊ ಇದನ್ನು ಸಹ ಪೂಜೆ
ಸಾಕಬಾರ್ದು, ಸಾಗಿಸ್ಬಾರ್ದು, ಸಾಕಬಾರ್ದು ಅಲ್ಲಿ ಮಾತ್ರ ಅಲ್ಲ, ಸಾಗಿಸ್ಬಾರ್ದು.
ಸಾಗಿಸ್ಲೂಬಾರ್ದು. ಸೊ ಅದ್ರ ಜೊತೆಯಲ್ಲಿ ಇವ್ರು ಏನು ಮಾಡಿದರು, ಇವರು ಇಟ್ಕೊಂಡಿದ್ರು ಮನೆಯಲ್ಲಿ. ಆಮೇಲೆ ಅವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗೊತ್ತಾದಮೇಲೆ ಇದನ್ನು ಸೀಸ್ ಮಾಡ್ಕೊಬಂದರು. ಇದನ್ನು ಇಲ್ಲಿ ಅದ್ರ ಫುಡ್ ಡಯಟ್ ಮತ್ತು ಕಂಪ್ಲೀಟ್ ಚೇಂಜ್ ಮಾಡೋರಿಗೆ ಮನೇಲಿ ಏನು ಕೊಟ್ಟಿರ್ತಾರೆ ಗೊತ್ತಿರಲ್ಲ. ಸೊ ಇದ್ರದ್ದು ಫುಡ್ ಡಯಟ್ ಚೇಂಜ್ ಆಗೋವರೆಗೂ ಒಂದೇಟಿಗೆ ಒಂದೇ ದಿನದಲ್ಲೇ ಚೇಂಜ್ ಮಾಡೋಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಇದಕ್ಕೆ ನಿಧಾನಕ್ಕೆ ಅದ್ರ ಫುಡ್ ಡಯಟಿಗೆ ಚೇಂಜ್ ಮಾಡಿ ಮತ್ತು ಇದನ್ನು ಸಹ ಬಿಟ್ಟಿರುವಂಥದ್ದು. ಸೊ ಇದರಲ್ಲಿ ಹೇಳ್ತಾ ಇರೋದೇನೆಂದರೆ ಪ್ರತಿಯೊಂದು ಆಮೆ ಒಂದೊಂದು ಜಾಗ ಟೆ ಬೇರೆ ಇರುತ್ತೆ. ಇದು ನೆಲದಲ್ಲಿ ಓಡಾಡುವಂಥದ್ದು, ಇದು ಬಂದು ನೀರಲ್ಲಿರುವಂಥದ್ದು, ಇದು ಬಂದು ನೀರು ಮತ್ತು ಆಚೆ ಹೊರಗಡೆ ಇರುವಂಥದ್ದು. ನೋಡಿದ ತಕ್ಷಣವೇ ಇಲ್ಲಿ ಕೆರೆಗಳಲ್ಲಿ ಬಿಡದೆ ಕೆಲವೊಬ್ರು ಏನು ಮಾಡ್ತಾರೆ, ಇದನ್ನು ತೊಗೊಂಡೋಗಿ ಬಾವಿಯಲ್ಲಿ ಹಾಕ್ಬಿಡ್ತಾರೆ. ಸೊ ಬಾವಿಯಲ್ಲಿ ಅದು ಆಚೆ ಬಂದು ಕುತ್ಕೊಳ್ಳೋಕ್ಕೆ ಜಾಗನೇ ಇರೋದಿಲ್ಲ. ಇದೇನು ಮಾಡುತ್ತೆ, ನೆಲದ ಮೇಲೆ ಕೂಡ ಬಂದು ಅದ್ರ ರೆಸ್ಟ್ ಟೈಮ್ ಅಂತ ಏನಿರುತ್ತೆ ಆ ಟೈಮಲ್ಲಿ ಬಂದು ಬಾಸ್ಕಿಂಗ್ ಮಾಡೋದಾಯಿತು. ಈ ಸೂರ್ಯದ ಕಿರಣಗಳು ಬೇಕು ಅದಕ್ಕೆ. ಸೊ ಅದು ಕೂಡ ಅದಕ್ಕೆ ಬಿಸಿಲು ಬೇಕು. ಸೊ ಆ ಟೈಮಲ್ಲಿ ಕುತ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಂತಂದರೆ ನೀರಲ್ಲೇ ಇದ್ದರೆ ನೆಂದೋಗ್ಬಿಡುತ್ತೆ, ಅದರಿಂದನೂ ಸಾವಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈ ಥರದ ಪ್ರಾಣಿಗಳಿಗೆ ಗೊತ್ತಿಲ್ಲ ಅಂತಂದು ಹೇಳಿದರೆ ಅಟ್ಲೀಸ್ಟ್ ನಮಗೆ ಕರೆ ಮಾಡಿ ಅಥವಾ ನಮ್ಮ ಯಾರಿಗಾದರೂ ಕಾಂಟ್ಯಾಕ್ಟ್ ಮಾಡಿದರೆ ಅದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಟು ಇದನ್ನು ನಮ್ಮಲ್ಲಿ ತಗೊಂಡು ನಾವು ಅದಕ್ಕೆ ಬೇಕಾದಂಥ ಸೂಕ್ತ ಇದನ್ನು ಮಾಡಬಹುದು.
ಆಲ್ ಓವರ್ ಬೆಂಗಳೂರು ಎಷ್ಟು ದೂರ ಆದರೂ ಕೂಡ ನೀವು ರೆಸ್ಕ್ಯೂ ಮಾಡ್ತೀರಿ?
ಹ್ಞೂ, ರೆಸ್ಕ್ಯೂ ಮಾಡ್ತೀವಿ. ಬ್ಯಾಂಗ್ಳೂರಾಗಲಿ ನಮಗೆ ಪ್ರಾಣಿ ಸಿಕ್ಕಿದೆ, ಎಲ್ಲಿ ನಮಗೆ ಪ್ರಾಣಿ ಬಂದಿದೆ ತುಮಕೂರಿಂದ, ರಾಮನಗರದಿಂದ, ಕೋಲಾರಿಂದ ಕೋಲಾರಿಂದ ಜಿಂಕೆ ಎಲ್ಲ ಬರುತ್ತೆ, ಅದು ಎಲ್ಲ ಬಂದಿದೆ.
ಕೋಲಾರದಿಂದ ಕೋಲಾರದಿಂದ ಸುಮಾರು
ಸೊ ಬ್ಯಾಂಗ್ಳೂರ್ಗೆ ಲಿಮಿಟೆಡ್ ಇಲ್ಲ, ನಮಗೆ ಆಚೆಯಿಂದನೇ ಯಾರು ಹೆಲ್ಪ್ ಕೇಳ್ತಾರೆ, ರೆಸ್ಕ್ಯೂ ಮಾಡಿ ತಗೊಬರ್ತಾರೆ, ನಾವು ಅದು ಎಲ್ಲ ಎಕ್ಸೆಪ್ಟ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ.
ಓಕೆ, ಸದ್ಯಕ್ಕೆ ಇವಾಗ ನಾವಿಲ್ಲಿ ನೋಡೋದು ಮೂರು ಎನ್ಕ್ಲೋಸರ್, ನಾಲ್ಕು ಸ್ನೇಕ್ದು ಮತ್ತು ಮಂಕೀಸ್ ಮತ್ತು ಅದು ಮತ್ತು ಪ್ಯಾರೆಟ್.
ಅದು
ಓಕೆ, ಮತ್ತು ಇನ್ನೊಂದಂತ ಹೇಳಿದರೆ
ಈ ಮೆಣಸಿನ್ಕಾಯಿ ಅದಕ್ಕೆ ತುಂಬ ಇಷ್ಟವಾದ ಆಹಾರ. ಹೌದು. ಸೊ ಹಾಗಾಗಿ ಅಲ್ಲಿಗೆ ಅದನ್ನು ಡಯಟಲ್ಲಿ ಹೋಗುತ್ತೆ. ಸೊ ಬಾಕಿ ಕಡಲೆಕಾಯಿ ಅದನ್ನು ಹೋಗುತ್ತೆ.
ನಾವು ಅಂದ್ಕೊಂಡಿದ್ದು ಗಿಳಿಗಳು ಹಣ್ಣುಗಳನ್ನ ಇಷ್ಟಪಡ್ತವೆ ಅಂತ, ಇಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ ಮಿರ್ಚಿ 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 ಅಂತ ಹೇಳಿದ್ರೆ ತುಂಬ ಇಷ್ಟನಂತೆ.
ಸೊ ಆ ಥರ.
ಓಕೆ, ಅಂದರೆ ಯೂಶ್ವಲಿ ಟೂ ಟೈಮ್ಸ್ ಕೊಡ್ತೀರಾ?
ಹಾಂ, ಬೆಳಗ್ಗೆ ಒಂದು ಬಾರಿ ಮತ್ತು ಸಂಜೆ ಒಂದು ಬಾರಿ ಕೊಡ್ತೀವಿ ಇದಕ್ಕೆ. ನಾವಿದು ಹೊರಗಡೆ ಮಾತ್ರ ಮಾಡ್ತಾ ಇದೀವಿ ಮೇಡಮ್ ಇಲ್ಲಿ. ಸೊ ನಮ್ಮ ರಿಯಲ್ ವಾರಿಯರ್ಸ್ ಅಂತಂದು ಹೇಳಿದರೆ ದಿನನಿತ್ಯ ನಮಗೆ ಕೆಲಸ ಮಾಡೋವಂಥವ್ರು, ಅಂದರೆ ನಮ್ಮ ಅನಿಮಲ್ ಕೀಪರ್ಸು ಮತ್ತು ನಮ್ಮ ಇವ್ರ ಮೇನ್ ವಾರಿಯರ್ಸ್ ನಮಗೆ. ಯಾಕಂದರೆ ದಿನನಿತ್ಯ ಅವರೇ ನೋಡ್ಕೋಬೇಕು, ಅವ್ರ ಮಕ್ಕಳನ್ನ ಅವರೇ ನೋಡ್ಕೋಬೇಕು. ಸೊ ಪ್ರತಿಯೊಬ್ಬರಿಗೂ ಈ ಎನ್ಕ್ಲೋಜರ್ಸ್ ನಿಮಗೆ ಅಂತಂದು ನಾವು ಅಳವಡಿಸಿರ್ತೀವಿ. ರೋಟಾನಲ್ಲಿ ಚೇಂಜ್ ಆಗ್ತಾ ಇರತ್ತೆ, ಅಂದರೆ ಎಲ್ರಿಗೂ ಎಲ್ರದ್ದು ಎಕ್ಸ್ಪೀರಿಯನ್ಸ್ ಬರಬೇಕು. ಈಗ ಬರೇ ಮಂಗಗಳನ್ನೇ ನೋಡ್ತಾ ಇದ್ದರೆ ಆಮೇಲೆ ಅವ್ರಿಗೆ ಪಕ್ಷಿಗಳಿಗೆ ನೋಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಅನ್ನಿಸ್ಬೋದು. ಸೊ ಹಾಗಾಗಿ ಏನು ಮಾಡ್ತೀವಿ ನಾವು, ರೋಟಾ ಸಿಸ್ಟಮಲ್ಲಿ ಎಲ್ರಿಗೂ ಎಲ್ಲದನ್ನು ಮಾಹಿತಿ ಕೊಟ್ಟು ಅವರಿಗೆ ಅದನ್ನು ನೋಡ್ಕೊಳ್ಳೋಂಥ ಇದನ್ನು ಟೀಮ್ನ ನಾವು ಬಿಲ್ಟ್ ಮಾಡಿರ್ತೀವಿ. ಸೊ ಅವ್ರು ನಮಗೆ ರಿಯಲ್ ವಾರಿಯರ್ಸ್ ನಮಗಿಂತಲೂ ಅದು. ಸೊ ಬರೇ ಕರೆಗಳು ಬಂದಾಗ ಇದೆಲ್ಲ ನಾವು ಹ್ಯಾಂಡಲ್ ಮಾಡ್ತಾ ಇರ್ತೀವಿ ಮತ್ತು ಕಳಿಸ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ಬಟ್ ಇಲ್ಲಿ ಗ್ರೌಂಡ್ ವರ್ಕಲ್ಲಿ ಮಾಡೋದು ಇವ್ರುಗಳೇ ನಮಗೆ ಹೆಲ್ಪ್ ಮಾಡೋದು.
ಹೌದು.
ಸೊ ಇವರೆಲ್ಲ ಸುಮಾರು ಎಕ್ಸ್ಪೀರಿಯನ್ಸ್ ಇರೋವಂಥವ್ರು ನಮ್ಮ.
ಇವರು ಗಿರಿಮಾದ ಹದಿನೈದು ವರ್ಷ ಆಯಿತು ನಮ್ಮ ಡಬ್ಲ್ಯೂ ಆರ್ ಆರ್ ಸಿಗೆ.
ಹ್ಞೂ ಹ್ಞೂ
ಸೊ ಅವರು ನಮಗೆ ಅಸಿಸ್ಟೆಂಟ್ ಥರ.
ಹ್ಞೂ
ಸೊ ಹಾವು ಹಿಡಿಯೋದು ಎಲ್ಲ ಮಾಡೋದು ಅವರೆಲ್ಲನೇ.
ಹ್ಞೂ
ಸೊ ಗಿರಿಮಾದ ಅವ್ರನ್ನೇ ಇಟ್ಕೊಳ್ತಾರೆ, ನಮಗೆ ಟ್ರೀಟ್ಮೆಂಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರೆ. ಸೊ ಅವರು ನರ್ಸ್ ಥರ ನಮಗೆ.
ಓಕೆ, ಅಷ್ಟು ಎಕ್ಸ್ಪರ್ಟ್ ಆಗಿದ್ದಾರೆ.
ಹಾಂ, ಹದಿನೈದು ಹದಿನೈದು ವರ್ಷದಿಂದ ಎಕ್ಸ್ಪರ್ಟ್ ಆಗಿದ್ದಾರೆ.
ಓಕೆ, ಹಾಂ, ಆತ್ಮೀ
ಬನ್ನಿ ಬನ್ನಿ.
ಓಕೆ, ನಮಗೆ ಪ್ರಾಣಿ ಪಾಲಕರ ಬಗ್ಗೆ ತುಂಬ ರೆಸ್ಪೆಕ್ಟ್ ಇದೆ ಸರ್. ಯಾಕೆಂದರೆ ಅವರಿಂದಲೇ ಕೂಡ ಪ್ರಾಣಿ ಪಕ್ಷಿಗಳು ಉಡುಕ್ ಉಳಿತಾ ಇದೆ. ಡಾಕ್ಟರ್ ಸಜೆಷನ್ ಮಾಡ್ಬೋದು, ಟ್ರಸ್ಟಿ ಅವ್ರು ಗೈಡ್ ಮಾಡ್ಬೋದು, ಆದರೆ ಅವರು ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿ ಏನು ಸಮಸ್ಯೆಗಳಿದೆ ಅಂತ ಹೇಳಿ ನಿಮ್ಮ ನಿಮ್ಮ ಜೊತೆ ಎಲ್ಲ ಹೇಳ್ಕೊಳ್ತಾರೆ. ಹಾಗಾಗಿ ನಿಮಗೆಲ್ಲ ಒಂದು big salute. Thank you, thank you so much.
ಅದು ಅಲ್ಲದೆ ಇದು ಸ್ವಲ್ಪ ಡೇಂಜರಸ್ ಕೆಲಸ ಇಲ್ಲ, ಇದು ಬಂದ್ಬಿಟ್ಟು ಅಷ್ಟು ಸುಲಭವಾದ ಕೆಲಸ ಅಲ್ಲ ಅದು, ಅಲ್ವಾ?
ಹ್ಞೂ, ಹೌದು
ಕೋತಿಯಿಂದ ಕಚ್ಚಿಸ್ಕೋಬೋದು, ಇಲ್ಲ ಅಂದ್ರೆ ಹಾವು ಎಲ್ಲ ಅಫ್ಕೋರ್ಸ್ ಎಲ್ಲ ಟ್ರೈನಿಂಗ್ ಎಲ್ಲ ಇದೆ ಅವ್ರಿಗೆ. ಅದ್ರ ರಿಸ್ಕ್ ಅಷ್ಟೆಲ್ಲ ರಿಸ್ಕ್ ತೊಗೊಂಡು ಅವ್ರು ಇದನ್ನು ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ದೊಡ್ಡ ನಮಸ್ಕಾರ ಅಂತ ಹೇಳಬೇಕು ನಿಮ್ಮೆಲ್ರಿಗೂ.
ಹೌದು. ಓಕೆ, ಎಲ್ಲ ಫುಲ್ ಖುಷಿ ಆದರು ನಿಜವಾಗ್ಲೂ ಕೂಡ. ಯಾಕೆಂದರೆ ಸಾಕಷ್ಟು ವರ್ಷಗಳಿಂದ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಇವಾಗಷ್ಟೇ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆತ್ಮೀಯರೇ, ನಾನು ನಿಮ್ಗೆ ಹೇಳೋದಿಷ್ಟೇ, ಇವಾಗ ಸಿಟಿಯಲ್ಲಿ ಯಾವುದೇ ಪ್ರಾಣಿ ಪಕ್ಷಿ ಹಾವುಗಳಾಗಿರ್ಬೋದು, ಏನೋ ಯಾವುದೋ ಒಂದು ಟ್ಯಾಕ್ಟರು ರಸ್ತೆಲಿ ಹೋಗ್ಬೇಕಾದ್ರೆ ಯಾವುದೊಂದು ವೆಹಿಕಲ್ಲು ಓಡಿ ಓಡಾಡಿಕೊಂಡು ಅದ್ರ ಮೇಲೆ ಹತ್ತಿಸ್ಕೊಂಡು ಏನಾದರೂ ಜೀವ ಒಂದು ರೀತಿ ವಿಲವಿಲ ಅಂತ ಒದ್ದಾಡ್ತಾ ಇದ್ದಾರೆ, first W R R C ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅವರ ನಂಬರ್ನ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಯಾಕೆಂತ ಹೇಳಿದರೆ ಪರಿಸರ ಸಂರಕ್ಷಣೆಯ ಜೊತೆಗೆ ಒಂದು ಜೀವನ ಕಾಪಾಡೋದು, ಅದರಲ್ಲೂ ಕೂಡ ಪ್ರಾಣಿ ಪಕ್ಷಿಗಳನ್ನ ಜೀವನ ಕಾಪಾಡೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಕೂಡ ಹೌದು. ನಾವು ಚೆನ್ನಾಗಿರ್ಬೇಕಂತ ಹೇಳಿದರೆ ಎಲ್ಲ ಸಕಲ ಜೀವ ಸಂಕುಲಗಳು ಕೂಡ ನಮ್ಮ ಜೊತೆ ಜೀವನ ಮಾಡಬೇಕು, ಜೀವಿಸಬೇಕು. ಆವಾಗಲೇ ಕೂಡ ನಾವು ಆರಾಮಾಗಿರೋಕ್ಕೆ ಸಾಧ್ಯ. ಹಾಗಾಗಿ ಇವರು ಒಂದು ರೀತಿಯಾಗಿ ಇಪ್ಪತ್ತೆರಡು ವರ್ಷದಿಂದ ಇದ್ರೂ ಕೂಡ ಫಸ್ಟು ಟೈಮ್ ಕನ್ನಡ ಮಾಧ್ಯಮದಲ್ಲಿ ಬರ್ತಾ ಇದ್ರು. ಡಿಜಿಟಲ್ ಮಾಧ್ಯಮಕ್ಕೆ ಸರ್ ಇಂಟರ್ವ್ಯೂ ಕೊಟ್ಟಿದ್ದಾರೆ. Thank you, thank you so much sir.
ನೋಡಿದಿರಲ್ಲ, ಇದು ಸುಮಾರು ದೊಡ್ಡ ಸೆಂಟರ್ ಇದೆ, ಇಷ್ಟು ಜನ ಬಂದ್ಬಿಟ್ಟು ಇಲ್ಲಿ ಕೆಲಸ ಮಾಡ್ತಾರೆ. ಇವ್ನ ಫೀಡೆಲ್ಲ ನೀವು ನೋಡಿರ್ಬೋದು. ಇದೆಲ್ಲ ಎಲ್ಲಿಂದ ಬರುತ್ತೆ, ಇದಕ್ಕೆಲ್ಲ ಖರ್ಚು ಎಲ್ಲಿಂದ ಬರುತ್ತೆ ಅಂದರೆ of course H C L foundation ಅವ್ರು ಸಪೋರ್ಟ್ ಮಾಡಿದ್ದಾರೆ, ಬಟ್ ಅದು ಸಾಲದು. ನಮಗೆ ಬಂದ್ಬಿಟ್ಟು ಡೊನೇಷನ್ಸಿಂದ ಇದು ನಡೆಯೋದು. ಪ್ರತಿಯೊಬ್ಬರು ಇದು ಸಣ್ಣ ಪುಟ್ಟ ಡೊನೇಷನ್ಸ್ ಆಗಲಿ, ಕೆಲವರು ಪ್ರತಿ ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕಳಿಸ್ಬೋದು. ಇಲ್ಲಾಂದರೆ ಸುಮಾರು ಜನ ಇಲ್ಲಿ ಬಂದು ನೋಡಿ ಆ್ಯನಿಮಲ್ಸ್ ಏನೋ ಈಗ ಕೋತಿ ಎಲ್ಲ ತಂದ್ರಲ್ಲ ಅಂತ ರೆಸ್ಕ್ಯೂ ತಂದು ಕೊಟ್ಟವರು ಕೂಡ ಸಹ ಕೆಲವರು ಡೊನೇಷನ್ಸ್ ಮಾಡ್ತಾರೆ. ಸೊ ಡೊನೇಷನ್ಸ್ ಅನ್ನೋದು ನಮಗೆ ನಾವು ಈ ಸೆಂಟ್ರನ್ನು ನಡೆಸಲಿಕ್ಕೆ, ಈ ಇಷ್ಟೆಲ್ಲ ಪ್ರಾಣಿಗಳನ್ನ ಉಳಿಸ್ಲಿಕ್ಕೆ ತುಂಬ ಮುಖ್ಯವಾದದ್ದು. ನೀವು ಒಂದು ಡೊನೇಷನ್ ಮಾಡ್ಬೋದು, ಇಲ್ಲಾಂದರೆ ಪ್ಯಾಸಿವ್ ಅಡಾಪ್ಷನ್ ಅಂತ ಹೇಳ್ತೀವಿ, ದತ್ತು ತಗೊಳ್ಳೋದು. ಈಗ ನೋಡಿ, ಈಗ ಮಂಗ ಇದೆಯಲ್ಲ, ಈಗ ಮಂಗ ಇದೆಯಲ್ಲ, ಸುಮಾರು ಅವತ್ತು ತೋರಿಸಿದ್ರೆ ಕೆಲವು ಸತಿ ಮಂಗಗಳು ನಮ್ಮ ಜೊತೆಲಿ ಎರಡು ವರ್ಷ ಇರುತ್ತೆ.
ಒಂದು ಸೆಕೆಂಡ್ ಸರ್, ಹೇಳಿ ಸರ್.
ನೀವು ಅದನ್ನು ಪ್ಯಾಸಿವ್ ಅಡಾಪ್ಷನ್ ಮಾಡ್ಕೋಬೋದು. ಅಡಾಪ್ಷನ್ ಅಂದರೆ ಅಫ್ಕೋರ್ಸ್ ನೀವು ಮನೆ ತೊಗೊಂಡು ಹೋಗ್ಲಿಕ್ಕಾಗಲ್ಲ, ಇಲ್ಲೇ ಇರ್ತದೆ. ಇಲ್ಲೇ ನಾವು ಬಂದ್ಬಿಟ್ಟು ಅದನ್ನು ಪಾಲಿಸ್ತೀವಿ, ಗಮನಿಸ್ತೀವಿ, ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಅದು ರಿಲೀಸ್ ಮಾಡೋವರೆಗೂ ಎರಡು ವರ್ಷ ಅಂದರೆ ನೀವು ತಿಂಗಳಿಗೆ ಇಷ್ಟು ಅಂತ ಹೇಳಿ ಅದು ಖರ್ಚು ಮಾಡೋದಕ್ಕೆ ನೀವು ಸಪೋರ್ಟ್ ಮಾಡಿದ್ರೆ ಅದು ಪ್ಯಾಸಿವ್ ಅಡಾಪ್ಷನ್ ಅಂತ ಹೇಳ್ತೀವಿ. ನೀವು ದತ್ತು ತೊಗೊಂಡಂಗೆ, ನೀವು ಮನೆಗೆ ತೊಗೊಂಡು ಅದು ಹೇಳ ತೊಗೊಳಕ್ಕಾಗಲ್ಲ, ಬಟ್ ಇಲ್ಲೇ ಇಟ್ಟು ಅದನ್ನು ನೋಡ್ಬೋದು. ಆ ಥರನೂ ಮಾಡ್ಬೋದು. ಆ ಥರ ಏನಾದರೂ ನಿಮ್ಮಲ್ಲಿ ಇಂಟ್ರೆಸ್ಟ್ ಇದ್ದಲ್ಲಿ, ಇಲ್ಲಾಂದರೆ ನಿಮ್ಗೆ ಏನಾದರೂ ನಿಮ್ಮ ಕೈಯಲ್ಲಿ ಆದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ, ನಾವು ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ತಿಳಿಸ್ತೀವಿ.
ಓಕೆ ಸರ್, ಇವಾಗ ದತ್ತು ತಗೋಬೇಕು ಅಂತ ಹೇಳಿದ್ರೆ ತುಂಬ ಜನಕ್ಕೆ ಆಸೆ ಇರುತ್ತೆ, ಅವ್ರ ಹತ್ರ ದುಡ್ಡು ಅಷ್ಟು ಸಾಕಾಗುತ್ತಾ ಅಂತ.
ಧನ್ಯವಾದಗಳು. ಹ್ಞೂ
ಮಿನಿಮಮ್ ಎಷ್ಟು ಆಗ್ಬೋದು ಸರ್?
ಇಲ್ಲ, ಮಿನಿಮಮ್ ಯಾವ ಪಕ್ಷಿ ನೀವು ಬಂದ್ಬಿಟ್ಟು ಇವಾಗ ನೋಡಿ, ಹದ್ದಂದರೆ ಅಷ್ಟು ಖರ್ಚಾಗಲ್ಲ. ಮಂಗಗಳಿಗೆ ಬಂದ್ಬಿಟ್ಟು ಸುಮಾರು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಆಗ್ಬೋದು. ಏನಕ್ಕಂದರೆ ಅದಕ್ಕೆ ಆಹಾರ ಆಗಲಿ, ಟ್ರೀಟ್ಮೆಂಟ್ ಆಗಲಿ, ಇಲ್ಲಾಂದರೆ ಇಷ್ಟು ಸ್ಟಾಫೆಲ್ಲ ಇದ್ದಾರಲ್ಲ, ಈ ಸ್ಯಾಲರೀಸ್ ಆಗಲಿ ಎಲ್ಲ ಸರಿ ಒಂದು ಮಂಗಕ್ಕೆ ತಿಂಗಳಿಗೆ ಸುಮಾರು ಮೂರು ಸಾವಿರ ಆಗ್ಬೋದು. ಆದರೆ ಒಂದು ಗಿನಿಗೆ ಏನಾದರೂ ಸಾವಿರದ ಐನೂರು ಸಾವಿರ ರೂಪಾಯಿ ಆಗ್ಬೋದು. ಸೊ ನಿಮ್ಗೆ ಎಷ್ಟಾಗುತ್ತೋ, ನಮ್ಗೆ ಯಾವುದೇ ಬಂದ್ಬಿಟ್ಟು ದೊಡ್ಡ ಡೊನೇಷನ್ ಇದು ಸಣ್ಣದಂತ ಇಲ್ಲ ಇಲ್ಲ ಪ್ರತಿಯೊಂದು ಹನಿನೂ ನಮ್ಗೆ ಮುಖ್ಯವಾದದ್ದು. ಸೊ ನೀವು ಒಂದು ಹನಿ ಒಂದು ನೂರು ರೂಪಾಯಿ ಕೊಟ್ಟರು ಸರಿ, ಅದಕ್ಕೆ ನಾವು ಅಫ್ಕೋರ್ಸ್ ನಮಗೆಲ್ಲ ಎಲ್ಲ ಅಪ್ರೂವಲ್ಸ್ ಎಲ್ಲ ಇದೆ, ಏಯ್ಟಿ ಜಿ ಎಕ್ಸಮ್ಷನ್ ಇದೆ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಪ್ರಕಾರ. ಸೊ ಪ್ರತಿಯೊಂದು ನೂರು ರೂಪಾಯಿ ಕೂಡ ನಾವು ಬಂದ್ಬಿಟ್ಟು ಅದನ್ನು ರೆಸೀಟ್ ಕೊಡ್ತೀವಿ. It's a very transparent transparent organisation. So ದಯವಿಟ್ಟು ನಿಮ್ಮಲ್ಲಾಗೆ ನಿಮ್ಮಲ್ಲಾದಷ್ಟು ಸಹಾಯ ಮಾಡಿ, ಈ ಪ್ರಾಣಿಗಳನ್ನು ಉಳಿಸ್ಲಿಕ್ಕೆ ನಿಮ್ಮಲ್ಲಾದನ್ನು ಸಹಾಯ ಮಾಡಿ ದಯವಿಟ್ಟು.
ಕೈ ಜೋಡ್ಸೋಣ ಡಬ್ಲ್ಯೂ ಆರ್ ಆರ್ ಸಿಗೆ ಎಲ್ಲರೂ ಕೈ ಜೋಡ್ಸೋಣ.
ಧನ್ಯವಾದಗಳು.
Thank you, thank you so much sir.
Thank you, thank you madam.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.